ಅನುಮಾನ ಹನೀಫೆ ಸರ್, ಹನೀಫ್ ಅನುಮಾನ. ನನ್ನ ಗಂಡ 4 ದಿನದಿಂದನೂ ಫೋನ್ ಮಾಡಿದ್ರು, ಹೊಸ ನಂಬರ್ ಕೊಟ್ಟರು ಸರ್. ನನ್ನ ಮಗಂಗೆ ಫೀಸ್ ಕಟ್ತಾ ಇದ್ರು, ನನ್ನ ಮಗನ ಚೆನ್ನಾಗಿ ನೋಡ್ಕೋತಾ ಇದ್ರು, ನನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಂತ, ಈ ಅಮ್ಮನ್ನ ಚೆನ್ನಾಗಿ ನೋಡ್ಕೊಂತಾ ಇದ್ರು, ಎಲ್ಲಾರನ್ನೂ ನೋಡ್ಕೊಂತಾ ಇದ್ರು. ಹನೀಫ್ ಇವಾಗೆ ಅಲ್ಲ ಸರ್, ಮುಂಚೆಯಿಂದನೂ ಅಷ್ಟೇ. ಏನು ಮನೆ ಕೆಲಸದ ಅಂತಾರೆ, ಅಮ್ಮನ ಅಕ್ಕನಂತ ಏನ್ ಸರ್ ಅವ್ನು ಮಾತಾಡೋದು? ನನ್ನ ಗಂಡನ ಅವನು ಯಾವಾಗ್ಲೂ ಅದಕ್ಕೆ ತಡ್ಕೊಂಡಿರೋರು. ನಾನು ಮಾತಾಡ್ತೀನಿ ಅಂದ್ರೆ ಬೇಡ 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 ಅನ್ಕೊಂಡಿರೋರು. ಇವಾಗ ಮೊನ್ನೆ ಫೋನ್ ಮಾಡಿದ್ರು 4 ದಿನದಿಂದ, ನನಗೆ ಬದುಕಿರ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಹೊಸ ನಂಬರ್ ಕೊಟ್ಟಿದ್ದೀನಿ, ಹಳೆ ನಂಬರ್ಗೆ ಮಾಡ್ಬೇಡ ಅಂದ್ರು. ಅಲ್ಲಿಗೂ 10 ಸಲ 20 ಸಲ ಮಾಡಿದೆ. ಇವ್ರಿಗೆ ಮಾಡಿದ್ರೆ ಇವ್ರಿಗೆ ಟೆನ್ಷನ್ ಆಗಲ್ಲ. ನಾನು 10 ಸಲ 20 ಸಲ ಮಾಡಿದೆ, ಎತ್ತಿಲ್ಲ. ತಿರ್ಗಾ ಅವರೇ ಫೋನ್ ಮಾಡಿ ಹಿಂಗೆ ಹನೀಫ್ ಹಿಂಗೆ ಖಾತೆ ಕೊಟ್ಟಿದ್ದಾನೆ ಏನೋ, ಅದೆಲ್ಲ ನನ್ನ ಮೇಲೆ ಫ್ರಾಡ್ ಮಾಡ್ಬಿಟ್ಟಿದ್ದಾನೆ. ನನ್ನ ಕೈಯಲ್ಲೇ ಪೇಪರ್ ಕೊಟ್ಬಿಟ್ಟು 3 ಜನ ಸರ್, JN Srinivasu, ಇನ್ನೊಬ್ರ ಹೆಸರು ಇವಾಗ ಹೇಳ್ದೆ, ಮುನಿರಾಜು ಮತ್ತೆ ಹನೀಫ್, 3 ಜನನೂ ಸರ್ ಇವ್ರಿಗೆ ಹಿಂಸೆ ಕೊಟ್ಟು ಸಾಯಿಸಿರೋದು. ನನ್ಗೆ 3 ಜನದ ಮೇಲೆ FIR ಆಗ್ಬೇಕು.
ಹನೀಫ್ ಯಾರು?
ಹನೀಫ್ ಇವ್ರ ಪುರಸಭಾ ಸದಸ್ಯರು,
ಪುರಸಭಾ ಸದಸ್ಯ. ಪುರಸಭಾ ಸದಸ್ಯ. ಎಷ್ಟು ವರ್ಷದಿಂದ?
SRT ಆಗ್ಬೇಕು ಸರ್. ನಾನು ಅದಕ್ಕೆ ಅಳಲ್ಲ ಸರ್, ನನ್ನ ಗಂಡಂಗೆ ನ್ಯಾಯ ಬೇಕು. ನನ್ನ ತರ ಬೇರೆ ಹೆಂಗಸ್ರಿಗೆ ಆಗ್ಬಾರ್ದು, ಈ ಅಮ್ಮನ್ ತರ ಏನು. ಆ ಸರ್ ಎಲ್ಲ ಹೇಳ್ಕೊಂತೀರು, ಹೇಳಿದ್ರು ಖಾತೆ ಕೊಟ್ಟಿದ್ದ, ಹಿಂಗ್ ಮಾಡ್ಕೊಡು ಅಂತ. ಮಾಡ್ಕೊಡಲ್ಲ ಅಂದ್ರೆ ಪ್ರಾಣ ಬೆದರಿಕೆ ಆಗ್ತಾ ಇದ್ದ, ಪ್ರಾಣ ಇಲ್ಲಿಂದ ಎತ್ತಂಗಡಿ ಮಾಡಿಸ್ತೀನಿ ಅಂತ ಇದ್ದ, ಎತ್ತಂಗಡಿ ಮಾಡಿಸ್ತೀನಿ, ಎಂತೆಂತ ಕೆಟ್ಟ ಕೆಟ್ಟ ಮಾತು ಮಾತಾಡ್ತಾ ಇದ್ದ ಗೊತ್ತಾ ಸರ್. ಇವ್ರ ಹತ್ರ ನಾನ್ ಮಾತಾಡಿರೋದಾಗ್ಲಿ ಎಲ್ಲರೂ ಆಗ್ಲಿ, ಯಾರು ಮಾತಾಡಿದ್ರು ವಾಯ್ಸ್ ರೆಕಾರ್ಡ್ ಆಗತ್ತೆ ಸರ್ ಅವ್ರ ಮೊಬೈಲಲ್ಲಿ, ವಿತ್ ಫುಲ್ ಡಾಕ್ಯುಮೆಂಟ್ಸ್ ನನ್ನ ಮೊಬೈಲಲ್ಲಿ ಇದೆ ಅಂತ ಹೇಳ್ಬಿಟ್ಟೆ ಹೋಗಿದ್ದಾರೆ ಸರ್ ಇವರು. ನನ್ನ ಮಗುನ ಬಂದು ಭಾನುವಾರ ಕರ್ಕೊಂಡ್ ಬಂದು ಮಾನಸ ಹಾಸ್ಪಿಟ್ಲಲ್ಲಿ ನೋಡಿಸ್ತೀನಿ ಅಂತ ಹೇಳಿದ್ರು ಸರ್. ಮಾನಸ ಹಾಸ್ಪಿಟ್ಲಲ್ಲಿ ನೋಡಿಸ್ತೀನಿ ಅಂತ ಹೇಳಿದ್ರು.
ಇವನೇ ಭೂಮಿ ಕಳ್ಳ.
ನನ್ನ ಮಗುಗ್ 4 ತಿಂಗಳಿಂದ ಎದೆ ನೋವಿತ್ತು ಅಂದಿದ್ದಕ್ಕೆ ಮಾನಸ ಹಾಸ್ಪಿಟ್ಲಲ್ಲಿ ನೋಡಿಸ್ತೀನಿ ಅಂದಿದ್ರು. ಇವಾಗ ಅವರೇ ಮಾನಸ ಹಾಸ್ಪಿಟ್ಲ್ಗೆ ಹೋದ್ರು. ಇವಾಗ ನನ್ನ ಮಗುಗೆ ನನ್ಗೆ ಇವ್ರಿಗೆ ಯಾರಾಗ್ತಾರೆ? ಇವಾಗ ಹನೀಫ್ ಬಂದು ನನ್ನ ಗಂಡನ ಎಬ್ಬಿಸ್ಬೇಕು, ಇವ್ರ ಮಗನ್ ಕೊಡ್ಬೇಕು, ಇವ್ರಿಗೆ ಅಪ್ಪನ್ ಕೊಡ್ಬೇಕು.
ಈಗ ಮೊಬೈಲ್ ಅಲ್ಲಿ ಯಾವ ರೀತಿ ಬೆದರಿಕೆ ಹಾಕಿರೋದು, ಒತ್ತಡ ಹೇರುವಂತದ್ದು?
ಆಗತ್ತಾ? ಬೆದರಿಕೆ ಹಾಕಿರೋದಲ್ಲ ಸರ್, ಬೆದರಿಕೆ ಅಲ್ಲ, ಪ್ರಾಣ ಬೆದರಿಕೆ ಹಾಕಿದ್ದಾರೆ.
ಒಬ್ರು ಮಾತಾಡ್ಬಿಡ್ಲಿ ಅದಾದ್ಮೇಲೆ.
ನಿನ್ನ ಇಳ್ಸಲ್ಲ, ನೀನ್ ಮಾಡ್ಕೊಡ್ಬೇಕು. ಒಂದ್ ವಾರದಿಂದನೇ ನಮಗ್ ಗೊತ್ತಾಗಿರೋದು ಸರ್. ನಾನು ಇಬ್ಬರಿಗೆ ಫೋನು ಮಾಡಿ ಕೇಳಿದ್ದೀನಿ, ಏನಾದ್ರು ಆಗಿದ್ಯಾ ಆಫೀಸಲ್ಲಿ ನನ್ನ ಗಂಡಂದು ಅಂತ. ಅವ್ರು ನನಗೆ ಭಯ, ಅವ್ರು ಹೇಳಿಲ್ಲ ಸರ್, ಯಾಕಂದ್ರೆ ನನಗೆ ಲೋ BP ಇದೆ, ಈ ಅಮ್ಮಂಗೆ ಹುಷಾರಿಲ್ಲ ಅಂತ ಹೇಳಲ್ಲ. ಪ್ರತಿ ಸಲ ಫೋನ್ ಮಾಡಿದಾಗ ಆಸ್ಪತ್ರೆಗೆ ಹೋಗು ಅಷ್ಟೇ ನನ್ನ ಗಂಡ ಹೇಳ್ತಾ ಇದ್ದಿದ್ದು ನನಗೆ. ಅದು ಬಿಟ್ಟು ಇನ್ನೇನು ಹೇಳ್ತಾ ಇಲ್ಲ. ಪ್ರಾಣ ಬೆದರಿಕೆ ಹಾಕಿ ಹೇಳಿದ್ದಾರೆ ಸರ್, ನಾನು ಉಳಿತೀನೋ ಇಲ್ವೋ ಹಂಗಾಗೋಗ್ಬಿಟ್ಟಿದೆ ಈ ಸಲ. ಎಷ್ಟೋ ಸಲ ಏನೋ ಆಗ್ಬಿಟ್ಟು ನಾನು ಉಳ್ಕೊಂಡ್ ಬಂದಿದ್ದೀನಿ, ಈ ಸಲ ನಾನು ಉಳಿಯಲ್ಲ ಅಂತ. ಇವಾಗ ಇದೇನಾ ಸರ್, ಇದೇನಾ ನ್ಯಾಯ?
ಅವನಿಗೆ ಯಾವುದೇ ರೀತಿ ಕಾಯಿಲೆ ರೋಗ ಇಲ್ಲ, ಆರೋಗ್ಯವಂತನು, ಆರೋಗ್ಯವಂತನು.
ಯಾವ ಕಾಯಿಲೆ ಇಲ್ಲ ಸರ್ ಅವ್ರಿಗೆ, ಆರೋಗ್ಯವಾಗಿದೆ. ಮೊನ್ನೆ ಶನಿವಾರನೂ ಮಾತಾಡಿದ್ರು ಸರ್, ಹಿಂಗ್ ಹಿಂಗ್ ಆಗೋಗಿದೆ, ಫುಲ್ ಟಾರ್ಚರ್ ಕೊಡ್ತಾ ಇದ್ದಾನೆ ಹಿಂಗ್ ಖಾತೆ ವಿಷಯದಲ್ಲಿ. ಅದು ನನ್ನ ಹತ್ರ ಪೇಪರ್ ಇಟ್ಬಿಟ್ಟು ಬೇರೆಯವ್ರ ಕೈಲಿ ವಿಡಿಯೋ ಮಾಡಿಸಿದಾನೆ, ನನ್ನ ಹತ್ರ ಸಿಕ್ಕಾಕೊಳ್ಳೋ ತರ ಮಾಡಿದಾನೆ ಅಂತ. ಏನಕ್ಕೆ ಸರ್ ಮಾಡ್ಬೇಕು? ನನ್ನ ಮಗ ಇವಾಗ ಯಾಕೆ ಬಂದಿಲ್ಲ ಸರ್? ಆಸ್ಪತ್ರೆ ಹತ್ರ ಬಂದಷ್ಟು ನಾಟಕ ಆಡ್ದ, ನನ್ನ ಹತ್ರ ಯಾಕೆ ಅಲ್ಲೂ ಮಾತಾಡಿಲ್ಲ, ಯಾಕೆ ಮಾತಾಡಿಲ್ಲ? ಇವಾಗ ಅವ್ರ ಮಾವನೂ ಅಷ್ಟೇ ಸರ್, ಪಾಪ ಅವ್ರ ಮಾವ ತುಂಬಾ ಭಯ ಬಿದ್ರು. ಅಮ್ಮ ಏನು ಮಾತಾಡೋದಕ್ಕೆ ಹೋಗ್ಬೇಡ, ನಿನಗೆ ಪ್ರಾಣ ಭಯ ಇದೆ, ನಿನ್ನ ನಿನ್ ಮಗುನ ಸಾಯಿಸ್ಬಿಡ್ತಾರೆ, ನನ್ಗೆ ನನ್ನ ಮಗುಗಾಗ್ಲಿ ಇವ್ರ ಫ್ಯಾಮಿಲಿಗಾಗ್ಲಿ ಏನಾದ್ರೂ ಆದ್ರೆ ಹನೀಫೇ ಕಾರಣ, ಆ ಲೋಫರೇ ಕಾರಣ. ಇವಾಗ ಹೇಳಿದ್ರೆ ಅವ್ನಿಗೆ FIR ಆಗೋರ್ಗು ಈ ಬಾಡಿ ನೆತ್ಸಲ್ಲ ನಾನು. FIR ಆಗ್ಬೇಕು, SRT ಆಗ್ಬೇಕು, 3 ಜನದ ಮೇಲೂ ಆಗ್ಬೇಕು ಸರ್. ಅನನ್ಯ ಸರ್, ನಾನು ಅವ್ರ ವೈಫು ಅನನ್ಯ ಅಂತ.
ಧಿಕ್ಕಾರ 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 ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ.
ನೀವೇ ತಿಳ್ಕೊಳ್ಳಿ. ಅಲ್ಲ ಸರ್, ನೀವು ನನಗೆ ನಾನು ಹಂಗಲ್ಲ ಹೇಳ್ತಾರೆ. ಅವ್ರು ಏನ್ ಸರ್ ಹೇಳೋದು? ಅವಾಗ್ಲೇ ನನಗ್ ಮಾತಾಡೋದಕ್ ಬಿಟ್ಟಿಲ್ಲ ಸರ್, ನನಗ್ ಮಾತಾಡೋದಕ್ ಬಿಟ್ಟಿಲ್ಲ.
ಅವ್ರು ಏನೇ ಇರ್ಲಿ, ನಿಮಗೆ ಏನ್ ನೋವಾಗಿದೆ? ಸರಿ ಸರಿ, ನಿಮಗೆ ಏನ್ ತೊಂದರೆ ಆಗಿದೆ ನಮಗೆ ಕೊಡಿ.
ಅವ್ರಿಗೂ ಸೇವೆ ಕೊಡೋದು ನಾನು.
ಅಣ್ಣ, ಮಿನಿಸ್ಟ್ರು ಬರ್ಲಿ, SP ಬರ್ಲಿ, DC ಬರ್ಲಿ, ತಹಸೀಲ್ದಾರ್ ಬರ್ಲಿ, ನ್ಯಾಯ ಕೊಡಿಸ್ಲಿ,
ತೊಂದರೆ ಆಗಿದೆ ಕೊಡಿ.
ಇಲ್ಲೇ ಕೊಡ್ತೀನಿ ನಾನು.
ನ್ಯಾಯ ಕೊಡ್ಲಿ. ನಮ್ಗಿಲ್ಲ ಬರ್ಲಿ, ಸ್ಪಾಟ್ ಬರ್ಲಿ ಸರ್, ಎಲ್ರೂ ಬರ್ಲಿ, ನ್ಯಾಯ ಕೊಡಿಸ್ಲಿ ಸರ್.
ನೀವ್ ಹಿಂಗ್ ಮಲ್ಕೊಂತೀರಾ?
ಹಾ, ಹೌದು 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 ಸರ್, ನನ್ಗೆ ಅನ್ಯಾಯ ಆಗಿದ್ರು ನಾನು ಹಿಂಗೆ ಮಾಡೋದು.
ಏನ್ ಮಲ್ಕೊಂತೀರಾ? ನಿಮ್ ಹೆಂಡ್ತಿರು ವಿದ್ವೆಗ್ಲಾಗ್ತಾರೆ, ನಿಮ್ ಹೆಂಡತಿ ವಿದ್ವೆಗ್ಲಾಗ್ತಾರೆ. ಇವ್ರ ತರ ನೀವು ಮಲ್ಕೊಂಡ್ರೆ ನಿಮ್ ಹೆಂಡತಿ ವಿದ್ವೆಗ್ಲಾಗ್ತಾರೆ, ನನ್ ತರ ವಿದ್ವೆ ಆಗ್ತಾರೆ.
ಹೌದು ಹೌದು, ಹೌದು, ಮಾರ್ಗ ಮಾಡಿಸಿ.
ಹೇಳ್ತಾ ಇದೀನಿ.
ಇವತ್ತು ಶಾಸಕರು ನಮ್ಗೆ ಹೆಮ್ಮೆ ಇದೆ. ಇವತ್ತು ಶಾಸಕರು ಅವ್ರದ್ದೇ ಆದಂತ ಒಂದು ಸರ್ಕಾರ ಐತೆ, ಅವ್ರದ್ದೇ ಆದಂತ ಒಂದು MLA ಐತೆ.
ಒಂದೇ ಒಂದ್ ನಿಮಿಷ ನಾನು ಮಾತಾಡೋದು.